ಪಂದ್ಯ ಮುಗಿದ ಮೇಲೆ ನಡೆಯಿತು ದೊಡ್ಡ ಜಗಳ, ಭಾರತದ ಆಟಗಾರರು ಆಸ್ಪತ್ರೆಗೆ ದಾಖಲು. ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಇವತ್ತು ಇಂಡಿಯಾ ವರ್ಸಸ್ ಜಿಂಬಾಬ್ವೆ ನಡುವಿನ ಮೂರನೇ T20 ಪಂದ್ಯ ನಡೆಯಿತು. ಈ T20 ಪಂದ್ಯದಲ್ಲಿ ಇಂಡಿಯಾ ಭರ್ಜರಿಯಾಗಿ ಕಮ್ಬ್ಯಾಕ್ ಮಾಡಿ ಮತ್ತೊಮ್ಮೆ ಜಿಂಬಾಬ್ವೆ ತಂಡವನ್ನು ಹೀನಾಯ ಸೋಲಿಸಿದ್ರು ಅಂತ ಹೇಳ್ಬೋದು. ಇವತ್ತು ಸಖತ್ತಾಗಿ ಹೇಳಿದ್ದು ಬ್ಯಾಟಿಂಗಲ್ಲಿ ನಮ್ಮ ಶುಭ್ಮನ್ ಗಿಲ್ ಅವರು, ಅದೇ ರೀತಿ ಯಶಸ್ವಿ ಜೈಸ್ವಾಲ್ ಅವರು ತುಂಬ ಚೆನ್ನಾಗಿ ಆಡಿದ್ರು. ಅದೇ ರೀತಿ ಋತುರಾಜ್ ಗಾಯಕ್ವಾಡ್ ಕೂಡ ಸಖತ್ತಾಗಿ ಆಡಿದ್ರು ಅಂತ ಹೇಳ್ಬೋದು. ಅದೇ ರೀತಿ ಬೌಲಿಂಗ್ ಡಿಪಾರ್ಟ್ಮೆಂಟಲ್ಲಿ ನೋಡೋದಾದರೆ ವಾಷಿಂಗ್ಟನ್ ಸುಂದರ್ ಕೂಡ ಸಖತ್ತಾಗಿ ಮಾಡಿದ್ರು, ಅವೇಶ್ ಖಾನು ಕೂಡ ಸಖತ್ತಾಗಿ ಮಾಡಿದ್ರು ಅಂತಲೇ ಹೇಳ್ಬೋದು. ಪಂದ್ಯ ಮುಗಿದ ಮೇಲೆ ಏನಪ್ಪ ಜಗಳ ಅಂತ ನೋಡಿದ್ರೆ, ಇಂಡಿಯಾದ ಅಭಿಮಾನಿಗಳು ಮತ್ತು ಭಾರತದ ಅಭಿಮಾನಿಗಳ ನಡುವೆ ಜಗಳ ನಡೀತು ಅಂತ ಹೇಳ್ಬೋದು. ಸ್ಟೇಡಿಯಮಲ್ಲೇ ಜಗಳ ನಡೀತು ಅಂತ ಹೇಳ್ಬೋದು. ಯಾಕಪ್ಪ ನಿಮ್ಗೆ ಗೊತ್ತಿರುತ್ತೆ, ಎಲ್ಲೇ ಹೋದರೂ ಕೂಡ ಫ್ಯಾನ್ಸ್ ವಾರ್ ಅಂತ ಇದ್ದೇ ಇರುತ್ತೆ. ಫ್ಯಾನ್ಸ್ ವಾರಲ್ಲಿ ಇಲ್ಲಿ ಇಂಡಿಯಾದ ಅಭಿಮಾನಿಗಳು ಇಂಡಿಯಾ ಗ್ರೇಟ್ ಅನ್ನೋದು, ಜಿಂಬಾಬ್ವೆ ಅಭಿಮಾನಿಗಳು ಜಿಂಬಾಬ್ವೆ ಗ್ರೇಟ್ ಅನ್ನೋದು ಇದ್ರ ನಡುವೆ ನಡೆದಿರುತ್ತೆ. ಅದರಲ್ಲೂ ಮೊದಲೇ ಮ್ಯಾಚ್ ಗೆದ್ದ ಅಹಂಕಾರದಲ್ಲಿದ್ದರು ಜಿಂಬಾಬ್ವೆ ತಂಡ, ಜಿಂಬಾಬ್ವೆ ಅಭಿಮಾನಿಗಳು. ಅದನ್ನು ಎರಡು ಮ್ಯಾಚ್ಗಳನ್ನು ಸೋತಕ್ಕೆ ಬಹಳ ಅವರಿಗೆ ಅವಮಾನ ಆಗಿತ್ತು ಅಂತ ಹೇಳ್ಬೋದು. ಇದ್ರ ಮೇಲೆ ಟೀಕೆಗಳನ್ನು ಮಾಡೋ ನಮ್ಮ ವಿರುದ್ಧ ಸೋತು ಅಂತ. ಅದಕ್ಕೆ ಇಂಡಿಯಾ ಅಭಿಮಾನಿಗಳು ಕೂಡ ಸ್ವಲ್ಪ ಜಗಳ ಆಡಿದ್ರು, ಅದೇ ರೀತಿ ಹೊಡೆದಾಟನೂ ಕೂಡ ನಡೀತು. ಇಲ್ಲಿ ಜಿಂಬಾಬ್ವೆ ಅಭಿಮಾನಿಗಳಿಗೆ ಸಿಕ್ಕಾಪಟ್ಟೆ ಪೆಟ್ಟು ಕೂಡ ಬಿತ್ತು ಅಂತ ಹೇಳ್ಬೋದು. ಇದ್ರ ಮೂಲಕ ಇಲ್ಲಿ ಜಗಳನ ಬಿಡಿಸಿದ್ರು ಪೊಲೀಸರು ಅಂತಲೇ ಹೇಳ್ಬೋದು. ಪೊಲೀಸರು ಜಗಳನೂ ಕೂಡ ನಿಲ್ಲಿಸಿದ್ರು. ಇಲ್ಲಿಗೆ ಎಲ್ಲ ಮುಕ್ತಾಯವಾಯಿತು ಅಂತಲೇ ಹೇಳ್ಬೋದು. ಎಲ್ಲ ಜಗಳ ನಿಲ್ಲಿಸಿ ಕೊನೆಗೆ ಎಲ್ಲರೂ ಕೂಡ ಹೊರಗೆ ಬಂದರು ಅಂತ ಹೇಳ್ಬೋದು. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಸ್ನೇಹಿತರೆ.